Hi friends, welcome back to my channel. Ganesha ಮುದ್ದಾದ, ಶಕ್ತಿಶಾಲಿ ಮತ್ತು ಚುರುಕಾದ ತನ್ನ ನೋಟದಲ್ಲಿಯೂ ವಿಶಿಷ್ಟತೆಯನ್ನು ಹೊಂದಿದ ದೇವರು. ಯಾವುದಾದರೂ ಕೆಲಸವನ್ನು ಪ್ರಾರಂಭಿಸುವುದಾಗಲಿ, ಹೊಸದಾಗಿ ಗಾಡಿ ಖರೀದಿ ಮಾಡಲಿ ಅಥವಾ ಯಾವುದೇ ಶುಭ ಕಾರ್ಯಕ್ರಮಗಳ ಪ್ರಾರಂಭಿಸುವುದಕ್ಕಾಗಲಿ ಹಿಂದೂಗಳು ಪ್ರಥಮವಾಗಿ ಗಣೇಶನಿಗೆ ಪೂಜೆ ಸಲ್ಲಿಸಿ ನಂತರವೇ ಕೆಲಸಗಳನ್ನು ಮುಂದುವರಿಸುವುದು ಸರ್ವೇ ಸಾಮಾನ್ಯ ವಿಷಯವಾಗಿದ್ದು, ಜನರು ಅಷ್ಟೇ ಭಕ್ಷ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ವಿನಾಯಕನನ್ನು ಆರಾಧಿಸುತ್ತಾರೆ. ಭಾರತದಾದ್ಯಂತ ಹಲವಾರು ಗಣೇಶನನ್ನು ಪೂಜಿಸಲಾಗುವ ದೇವಾಲಯಗಳನ್ನು ಕಾಣಬಹುದಾಗಿದ್ದು, ಪ್ರತಿಯೊಂದಕ್ಕೂ ತನ್ನದೇ ಆದ ದಂತಕಥೆಗಳು ಮತ್ತು ಮಹತ್ವವನ್ನು ಹೊಂದಿದೆ. ಅಂತಹದ್ದೇ ಒಂದು ಇಡಗುಂಜಿಯ ಶ್ರೀ ವಿನಾಯಕ ದೇವಾಲಯದ ಬಗ್ಗೆ ಈ ಸಂಚಿಕೆಯ ಬಗ್ಗೆ ತಿಳಿಯುತ್ತಾ ಹೋಗೋಣ. ಸುಮಾರು ಸಾವಿರದ ಐನೂರು ವರ್ಷಗಳಿಗೂ ಅಧಿಕ ಐತಿಹ್ಯವನ್ನು ಹೊಂದಿರುವ ಇಡಗುಂಜಿಯ ಈ ಪುರಾತನ ಗಣಪತಿ ದೇವಸ್ಥಾನವು ಕರ್ನಾಟಕದ ಕರಾವಳಿ ಭಾಗದ ಪ್ರಮುಖ ಆಕರ್ಷಣೀಯ ಪ್ರವಾಸಿ ತಾಣದಲ್ಲೂ ಒಂದಾಗಿದೆ. ಈ ಸ್ಥಳವು ತನ್ನ ಸುಂದರವಾದ ಗಣಪತಿಯ ವಿಗ್ರಹದಿಂದಾಗಿ ತನ್ನದೇ ಆದ ಹೆಸರನ್ನು ಗಳಿಸಿಕೊಂಡಿದೆ. idagunji ವಿನಾಯಕ ದೇವಾಲಯ ಭಕ್ತರ ಶ್ರದ್ಧೆ ಭಕ್ತಿಯ ಪ್ರಮುಖ ಕೇಂದ್ರಗಳಲ್ಲಿ ಒಂದು. ಇಷ್ಟಾರ್ಥ ಸಿದ್ಧಿಗಾಗಿ ಭಕ್ತರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿ ನೆರವೇರಿಸುತ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಎನ್ನುವ ತಾಲೂಕು ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದೇ ಇಲ್ಲಿನ ವಿನಾಯಕ ದೇವಾಲಯದಿಂದಾಗಿ. ಈ ವಿನಾಯಕ ದೇವಾಲಯವು ಇಡಗುಂಜಿಯ ಪ್ರಮುಖ ಆಕರ್ಷಣೀಯ ಸ್ಥಳವಾಗಿದೆ. ಪ್ರತಿ ವರ್ಷ ಏನಿಲ್ಲವೆಂದರೂ ಒಂದು ಮಿಲಿಯನ್ಗಿಂತಲೂ ಅಧಿಕ ಭಕ್ತಾದಿಗಳನ್ನು ತನ್ನತ್ತ ಸೆಳೆದುಕೊಳ್ಳುವ ಈ ದೇವಾಲಯವು ದೇಶ ವಿದೇಶಗಳಲ್ಲೂ ತನ್ನದೇ ಆದ ಖ್ಯಾತಿಯನ್ನು ಒಳೆದುಕೊಂಡು ಒಳಗೊಂಡಿದೆ. ಕರ್ನಾಟಕ ಕಡಲ ತೀರದ ಪ್ರಸಿದ್ಧವಾಗಿರುವ ಗಣಪತಿ ದೇವಸ್ಥಾನಗಳಲ್ಲಿ ಇಡಗುಂಜಿಗೆ ಮಹತ್ವದ ಸ್ಥಾನವಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಕೇವಲ ಏಳು ಕಿಲೋಮೀಟರ್ ದೂರ ಸಾಗಿದರೆ idagunji ವಿನಾಯಕ ದೇವಸ್ಥಾನ ಕಾಣಸಿಗುತ್ತದೆ.
ಕಪ್ಪು ಶಿಲೆಯಿಂದ ಮಾಡಿದ ಗಣೇಶ ವಿಗ್ರಹ ಇಲ್ಲಿಯ ಪ್ರಮುಖ ಆಕರ್ಷಣೆ. ವಿಗ್ರಹವು ನಿಂತ ಭಂಗಿಯಲ್ಲಿದೆ. ಈ ರೀತಿಯಾಗಿ ನಿಂತ ಭಂಗಿಯಲ್ಲಿರುವ ಗಣೇಶ ವಿಗ್ರಹವು ನೋಡಲು ಸಿಗುವುದು ಬಲು ವಿರಳ. ಇಲ್ಲಿನ ಗಣಪತಿ ವಿಗ್ರಹವನ್ನು ಮಹೋತಬಾರ ಶ್ರೀ ವಿನಾಯಕ ದೇವರ ಎಂದು ಕರೆಯಲಾಗುತ್ತದೆ. ಇಲ್ಲಿನ ವಿನಾಯಕ ಮೂರ್ತಿಯು ದ್ವಿಭುಜ ಭಂಗಿ, ಅಂದರೆ ಎರಡು ಕೈಗಳನ್ನು ಅಥವಾ ಭುಜಗಳನ್ನು ಒಳಗೊಂಡಿದೆ. ಇಲ್ಲಿನ ಎಂಬತ್ತೆಂಟು ಸೆಂಟಿಮೀಟರ್ ಎತ್ತರ ಮತ್ತು ಐವತ್ತೊಂಬತ್ತು ಸೆಂಟಿಮೀಟರ್ ಅಗಲದ ದೇವರ ವಿಗ್ರಹ ಅತ್ಯಂತ ಆಕರ್ಷಣೀಯವಾಗಿರುವುದಲ್ಲದೆ ಭಕ್ತಿಯನ್ನು ಸ್ಫುರಿಸುವಂಥದ್ದಾಗಿದೆ. ಮೂರ್ತಿಯ ಬಲಕೈಯಲ್ಲಿ ಕಮಲದ ಹೂವು ಮತ್ತು ಎಡಕೈಯಲ್ಲಿ ಮೋದಕವನ್ನು ಹೊಂದಿದ್ದು, ಇಲ್ಲಿ ನಾವು ಗಣೇಶನ ವಾಹನವಾದ ಮೂಷಿಕನನ್ನು ನೋಡಲು ಸಾಧ್ಯವಿಲ್ಲ. idagunji ಗಣಪತಿ ದೇವಸ್ಥಾನವು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಒಂದರವರೆಗೆ ಸಾರ್ವಜನಿಕರಿಗೆ ತೆರೆದಿರುತ್ತದೆ ಮತ್ತು ಮತ್ತೆ ಮಧ್ಯಾಹ್ನ ಮೂರರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತದೆ. ಬೆಳಗ್ಗೆ ಏಳರಿಂದ ರಾತ್ರಿ ಹನ್ನೊಂದರವರೆಗೆ ಭಗವಂತನಿಗೆ ನೀಡುವ ಅಭಿಷೇಕವನ್ನು ಭಕ್ತರು ಕಣ್ತುಂಬಿಕೊಂಡು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಲು ನೂರಾರು ಮಂದಿ ಭಕ್ತರು ಪ್ರತಿನಿತ್ಯ ಇಲ್ಲಿಗೆ ಆಗಮಿಸುತ್ತಾರೆ.